ನಮಸ್ತೆ, Sankalpa Academy Dharwadದಿಂದ ನಾನು ವಿಠಲ್ ಗೌಡ ಪಾಟೀಲ್. ಮಿತ್ರರೇ, ಭಾರತದ ಎಲ್ಲ ಪ್ರಧಾನಮಂತ್ರಿಗಳ ಹೆಸರನ್ನ ಕ್ರೊನಲಾಜಿಕಲ್ ಆಗಿ ಒನ್ ಬೈ ಒನ್ ಆಗಿ ಕೇವಲ ಮೂವತ್ತು ಸೆಕೆಂಡ್ದಲ್ಲಿ ನಿಮಗೆ ಹೇಳಬೇಕಾಗಿತ್ತು ಅಂತಂದ್ರೆ, ಗೊತ್ತಾಗಬೇಕಾಗಿತ್ತು ಅಂದ್ರೆ ದಯವಿಟ್ಟು ಈ ಕೀವರ್ಡ್ ಅನ್ನ ಅಥವಾ ಈ ಕೋಡ್ ವರ್ಡ್ ಅನ್ನ ಫಾಲೋ ಮಾಡ್ರಿ. ಏನಪ್ಪಾ ಕೋಡ್ ವರ್ಡ್ ಅಂತಂದ್ರೆ, ಜಗುಲ್ಯಾಗು ಇಂದಿರಾ ಕುತ್ತಾಳ್ ಮಚ. ಯಾರು? ಇಂದಿರಾ. ರವಿಚಂದ್ರನ್ ನೋಡಿ ವಾಹ್ ಅಂತಾನ. ಈ ಸುದ್ದಿ ಊರಿನ ಗೌಡ್ಗೂ ಗೊತ್ತಾಗತ್ತಿ. ಅವೇನಂತಾನಂದ್ರ ವಾಹ್ ವಾ ಮಾಮಾ. ಸೊ ಪ್ಲೀಸ್ ಬರ್ರಿ. ಜ ಅಂತಂದ್ರೆ ಜವಾಹರ್ಲಾಲ್ ನೆಹರು, ಗು ಅಂತಂದ್ರೆ ಗುಲ್ಜಾರಿಲಾಲ್ ನಂದಾ, ಭಾರತದ ಮೊದಲ ಮತ್ತು ಏಕೈಕ ಹಂಗಾಮಿ ಪ್ರಧಾನಮಂತ್ರಿ. ಲಾಲ್ ಬಹದ್ದೂರ್ ಶಾಸ್ತ್ರಿ, ಅಗೇನ್ ಗುಲ್ಜಾರಿಲಾಲ್ ನಂದಾ, ಇಂದಿರಾ ಗಾಂಧಿ. ಕುತ್ತಾಳ ಅನ್ನೋದಕ್ಕೆ ಸೆಂಟೆನ್ಸ್ ಜೋಡಿಸೋದಕ್ಕೆ ಉಪಯುಕ್ತವಾಗಿರ್ತಕ್ಕಂಥ ಪದ ಅಷ್ಟೇ, ಇದ್ರೊಳಗಡೆ ಏನ್ ಬರೋದಿಲ್ಲ. ಮಚ, ಏನ್ ಮಚ? ಮೊರಾರ್ಜಿ ದೇಸಾಯಿ, ಚರಣ್ ಸಿಂಗ್. ಯಾರದಲ್ಲಿಲ್ಲ? ಇಂದಿರಾ ಗಾಂಧಿ. ರವಿಚಂದ್ರನ್, ರ ಅಂದ್ರೆ ರಾಜೀವ್ ಗಾಂಧಿ, ವಿ ಅಂದ್ರೆ ವಿ ಪಿ ಸಿಂಗ್, ಚಂದ್ರ ಅಂದ್ರೆ ಚಂದ್ರಶೇಖರ್, ನ ಅಂತಂದ್ರೆ ಪಿ ವಿ ನರಸಿಂಹರಾವ್. ನೋಡಿ ಅನ್ನೋದಕ್ಕೇನಿಲ್ಲ. ವಾಹ್ ಅಂದ್ರೆ ವಾಜಪೇಯಿ ಅಂತಾನ, ಏನೂ ಇಲ್ಲ. ಈ ಸುದ್ದಿ ಊರಿನ ಗೌಡ್ಗೂ ಗೊತ್ತಾಗ್ತತಿ. ಗೌಡು, ಗೌಡ್ ಅಂದ್ರೆ ಮಣ್ಣಿನ ಮಗ ದೇವೇಗೌಡರು, I K Gujral ಗೊತ್ತಾಗುತ್ತೆ, ಏನಿಲ್ಲ. ಅವ ಏನಂತಾನಂದ್ರ ವಾಹ್ ವ ಮಾಮ. ವಾಜಪೇಯಿ, ವಾಜಪೇಯಿ, ಮನಮೋಹನ್ ಸಿಂಗ್, ಮನಮೋಹನ್ ಸಿಂಗ್, ಈಗೊಬ್ಬ ಮಾಮ ನರೇಂದ್ರ ಮೋದಿ. Thank you.